ಎಂಡೋ ಸಂತ್ರಸ್ತರ ನೋವು ಹಾಗೂ ತುಳುನಾಡಿನ ದೇವತೆಯವರ ಕಥೆಯನ್ನೊಳಗೊಂಡು ಸಿದ್ಧಗೊಂಡಿರುವ ಬಲಿಪೆ ತುಳು ಚಿತ್ರ ಮೇ 24ರಂದು ತೆರೆಗೆ ಬರಲಿದೆ. ಬಲಿಪೆ ಎಂದರೆ ದೈವದ ವಾಹನವಾಗಿದ್ದು 100 ಹುಲಿಯ ಶಕ್ತಿಯನ್ನು ಹೊಂದಿರುವ ಒಂದು ಹುಲಿ ಎಂದರ್ಥ. ಪ್ರಮುಖವಾಗಿ ಪೆರಾರ ಕ್ಷೇತ್ರ, ಕಾರಿಂಜ ಕ್ಷೇತ್ರ, ಬಜ್ಪೆಯಲ್ಲಿ ಚಿತ್ರೀಕರಣ ನಡೆದಿತ್ತು. 2 ಹಾಡುಗಳಿವೆ. ಇದರಲ್ಲಿ ಅರವಿಂದ ಬೋಳಾರ್, ರಂಜನ್ ಬೋಳಾರ್, ಹರ್ಷಿತ್, ಅಂಕಿತಾ ಪಟ್ಲ ನಟಿಸಿದ್ದು, ವಿಶೇಷ ಪಾತ್ರದಲ್ಲಿ ದಯಾನಂದ ಜಿ ಕತ್ತಲ್ಸಾರ್ ಕಾಣಸಿಗಲಿದ್ದಾರೆ. ಕಾಟೇರ ಖ್ಯಾತಿಯ ಕೆಎಂ ಪ್ರಕಾಶ್ ಸಂಕಲನ ನಡೆಸಿದ್ದಾರೆ. ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ದಯಾನಂದ ಜಿ ಕತ್ತಲ್ಸಾರ್, ಅಂಕಿತಾ ಪಟ್ಲ, ಹರ್ಷಿತ್ ಬಂಗೇರ ಮುಂತಾದವರು ಮಾಹಿತಿ ನೀಡಿದರು.
ಅಂತ ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರು ಇಲ್ಲಿ ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಮ್ಮ ತುಳುನಾಡು ಪದ್ನಾಜಿ ಚಲನಚಿತ್ರ ಮಂದಿರಡೆ ಪತ್ತನಾಜದ ಪರ್ವಕಾಲಡೆ ಬಲಿಪೆ ಚಲನಚಿತ್ರ ಬಲಿಪೆರೆ ತಯಾರಾದುಂಡು. ನಿಕುಲು ಮಾತ ಮಾಧ್ಯಮ ಮಿತ್ರರು ನೆಕ್ಕ ಪರಿಪೂರ್ಣವಾದ ಬೆರಿತಾಂಗು ಕೊರಡು. ಹೇಮಂತ್ ಸುವರ್ಣರು ಕರಿನ ಆಜಿ ವರ್ಷ ಪಿರಾಕಡೆ ಆರಂಭ ಮಲ್ತನಂಚಿತ್ತಿನ ಈ ಒಂಜಿ ಚಲನಚಿತ್ರದ ತಯಾರಿ ಕೆಲವೊಂಜಿ ಅನಿವಾರ್ಯ ಕಾರಣದ ಹತ್ರ ಪಿರ ಪಿರ ಬೂರುದು ಇತ್ತೆ ತೆರೆಕೆ ಬರ್ಪುನಂಚಿತ್ತಿನ ಒಂಜಿ ಸಂತೋಷ ಸಂಭ್ರಮದ ನಮವಲ್ಲ. ಈ ಒಂಜಿ ಬಲಿಪೆ ಚಲನಚಿತ್ರದ ಮೂಲ ಆಶಯ ದಾದಕೆಂಡ ಎಂಡೋಸಲ್ಫಾನದ ಒಂಜಿ ಸಮಸ್ಯೆ. ಈ ಸಮಸ್ಯೆ ಅವು ಜನಸಾಮಾನ್ಯರನ ಭವನದ ಬಗ್ಗೆ ಒಂಜಿ ಸರ್ಕಾರಕ್ಕೂ ತೆರಿಪಾವುನಂಚಿತ್ತಿನ ಒಂಜಿ ವಿಷಯ ಅಂಡ ಪ್ರಸ್ತುತ ಜಗತ್ತಿಡು ದೈವ ದೇವರನ ಬಗ್ಗೆ ನಂಬಿಕೆ ಅವು ಕ್ಷೀಣಾಪನ ಸಂದರ್ಭಡು ಅತ್ತಂಡ ಕೆಲವೊಂಜಿ ದೈವ ಆಚರಣೆ ಕ್ಷೀಣಾಪನ ಸಂದರ್ಭಡು ನೆತ್ತ ಮೌಲ್ಯಲೇನ ದೆರ್ತು ಪತ್ತು ನಂಚೆತ್ತನ ವ್ಯವಸ್ಥೆ ನೆಟ್ಟಾತಂಡು. ಐತ ಒಟ್ಟಿಗೆ ಒಂಜಾತ್ ಹಾರರ್ ಎಂಚಿನ ಆಂಗ್ಲಡ್ ಪನ್ಪನ ಅಂಚಿತ್ತಿನ ಒಂಜಿ ಚಲನಚಿತ್ರಲ ಒಂದಂತೆ ಆದುಂಡು. ಮಸ್ತತ್ ಒಟ್ಟು ಸಂದೇಶ ಕೊರ್ಪುನಂಚಿತ್ತಿನ ಚಲನಚಿತ್ರ ಐತೊಟ್ಟಿಗೆ ಹಾಸ್ಯಲ ಉಂಡು. ಅರವಿಂದ್ ಬೋಲಾರು ನೆಟ್ಟೆ ಮುಖ್ಯ ಹಾಸ್ಯೋಡು ಉಳ್ಳೇರು, ಮುಖ್ಯ ಹಾಸ್ಯದ ಭೂಮಿಕೆ ಉಳ್ಳೇರು. ಅಂಚಾದ ಈ ಚಲನಚಿತ್ರ ಎಲ್ಲಂಜಿ ಪತ್ತನಾಜಿಗೆ ಬಿಡುಗಡೆ ಒಂದುಂಡು. ಮಾತಿರ್ಲ ಒಂದೇನು ಆಶೀರ್ವಾದ ಮಲ್ಪೊಡು ಪಣದು ನಿಗಲ್ದ ಕೇಂಡನ್ಬ ಕುಡೊಂಜಿ ವಿಷಯದಾದ ಕೆಂಡ ಒಂಜಾತ್ ಈ ಚಲನಚಿತ್ರ ನಿರ್ಮಾಪಕರು ಭಾರಿ ಕಷ್ಟೋಡು ಮಿತ್ತ ಬತ್ತನಾರು. ಮಲ್ಲ ಮಟ್ಟದ ಪತ್ರಿಕಾಗೋಷ್ಠಿ ಮಲ್ಪರೆ ಎಂಗ್ಲದ ಅಸಾಧ್ಯ.
ಕೆಲವೊಂಜಿ ಬೇತೆ ಬೇತೆ ರೀತಿಯ ನಿರೀಕ್ಷೆ ಪುಂಡು ನಮಕ್ ಮಲ್ಲ ಮಟ್ಟದ ಮಲ್ಪೊಡು ಮಲ್ಲ ವಿಭಾಗಡು ಪ್ರಚಾರ ಆವಡು ಅಂಡ ಸಾಮಾಜಿಕ ಜಾಲತಾಣಡು ಅತ್ತಂಡ ನೆಟ್ಟು ಮಲ್ಪುನಂಚಿತ್ತನ ವ್ಯವಸ್ಥೆ ಮಲ್ತಿದ್ದಾರೆ. ಇನ್ನು ಕೂಡ ಚಲನಚಿತ್ರದ ನಿರ್ಮಾಪಕರಿನ ಭವನೆ ಮಾತೆರೆಗಳ ಗೊತ್ತಿಪ್ಪು, ಆ ಕಷ್ಟ ಮಾತೆರೆಗಳ ಗೊತ್ತಿಪ್ಪು. ಅಂಡ ಪಜೆ ಇತ್ತಿನಾತೆ ಕಾರ್ನೀಡೋಡು ಪನ್ಪನ ನೆತ್ತ ಅನ್ವಯ ಈ ಚಲನಚಿತ್ರ ಒಂಜಿ ತೆರೆಕ ಬರ್ಪನಂಚಿತ್ತನ ಸಂದರ್ಭಡು ಒಂಜಿ ಈ ಪೊರ್ತುಡು ಈ ರೀತಿ ಒಂಜಿ ಪತ್ರಿಕಾಗೋಷ್ಠಿ ಮಲ್ತೊಂದುಳ್ಳ ಹೃದಯ ಶ್ರೀಮಂತಿಕೆದ ಕುಡ್ಲದ ಮಾತ ಮಾಧ್ಯಮ ಮಿತ್ರರು ದಯಮಲ್ತದ ತುಳು ಚಲನಚಿತ್ರ ಆಯನಚಿತ್ರನ ಗೆಂದದು ಕೊರ್ಪರು ಪಂಡದು ಇಡೀ ತಂಡದ ಪರವಾದಿ ಅನ್ನಿಕಲ್ಡ ವಿನಮ್ರವಾದ ವಿನಂತಿ ಮಲ್ತೊಂದುಳ್ಳೆ. ನಿಕಲ್ನ ಆಸಕ್ತಿ ಯಾನ ದಾದಾ ಪಾತ್ರ ಮಲ್ತದುಳ್ಳೆ ಅಂದು ನೆಟ್ಟೊಂಜಿ ಯಾನ ಒಂಜಿ ವಿಶೇಷ ಪಾತ್ರ ದಾಯಕೆಂಡ ದೈವಾರಾಧನೆದ ಬಗ್ಗೆ ಅತ್ತಂಡ ದೇವತಾರಾಧನೆದ ಬಗ್ಗೆ ಈ ನೆಲತ ಸಂಸ್ಕೃತಿದ ಬಗ್ಗೆ ಒಂಜಿ ಸಂದೇಶ ಕೊರ್ಪನ ಪಾತ್ರ ಉಂಡು. ಇದು ಮಲ್ಪೊಡು ಬನ್ನಾಗ ನಮ್ಮ ಒತ್ತೊಂದ ಅವೇನು ಪರಿಶೀಲಿಸದಾನಾಗ ಅವು ಒಂಜಿ ಅಮೂಲ್ಯ ಪಾತ್ರ ಅಂದಾಂಡು ಅವೇನು ಯಾನು ಮಂತದೆ. ಮಾತ ಕಲಾವಿದೆಲ್ಲ ಎಡ್ಡೆ ನಟನೆ ಮಲ್ದೆರ್. ಮೊನ್ನೆ ಪ್ರೀಮಿಯರ್ ಶೋಟು ಎಡ್ಡೆ ರಿವ್ಯೂ ಬೈದನ್ ನಂಕ್ ಎಡ್ಡೆ ಪ್ರದರ್ಶನ ಆತಂಡು. ಬೊಕ್ಕೋ ಒಂಜಾತ ಹಾಸ್ಯೋಡ್ಲ ಒಂಜಿ ಗೌರವಯುತವಾಯಿನ ಹಾಸ್ಯ ಉಂಡು. ಹಾಸ್ಯೋಡ್ಲ ಗೌರವಯುತವಾಯಿನ ಹಾಸ್ಯ ಒವೇ ಕಾರಣಗೂ ಅಸಡ್ಡೆದ ಅಸಭ್ಯವಾಯಿನಂಚೆತ್ತನ ಹಾಸ್ಯಗಳು ದಾಂತೆ ಒಂಜಿ ಕುಟುಂಬ ಸಮೇತರಾದ ತೂಪನಂಚೆತ್ತನ ಚಲನಚಿತ್ರ. 24 ತಾರೀಕು ಪತ್ತನಾಜೆ ಶುಕ್ರವಾರ ಆ ದಿನ ತಾನೇ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಪಂಡ ಕಾರ್ಕಳ, ಪುತ್ತೂರು, ಕುಡ್ಲ, ಒಡಿಪು ಮಾತ ಕಡೆಲ ಒಂದು ಬಿಡುಗಡೆ ಒಂದುಂಡು. ದಯಮಲ್ತದ ಮಾತೆಲ್ಲ ಆಶೀರ್ವಾದ ಮಲ್ಪಡು.
ಮಾತಾ ಪತ್ರಿಕಾ ಮಾಧ್ಯಮದ ಸೊಲ್ಮೆಲು ಬಲಿಪೆ ಬಲಿಪೆ ಪಂಡ ನೂದು ಪಿಲಿತ ತಾಕ ತಿಪ್ಪನ ಒಂಜಿ ಪಿಲಿಯಿಂದ ಪನ್ಪೇರು ಅಂಚಿತ್ತನ ಒಂಜಿ ಕಾನ್ಸೆಪ್ಟನ್ನು ಪತ್ತೊಂದು ಅಂಚನೆ ಮುಲ್ತ ದೈವಾರಾಧನೆ ನೆತ್ತ ಕಾನ್ಸೆಪ್ಟನ್ನು ಪತ್ತೊಂದು ಒಂಜಿ ಕ್ಲೀನ್ ಹಾಸ್ಯ ಈ ಪ್ರಕಾರ ಎಂಕ್ಲು ಈ ಮೂವಿನ ಕೊಣತದ. Special thanks to Hemanth sir. ಆ ಈತ್ ಟೈಮು ಎಂಕ್ಲೆಗ್ ಸಪೋರ್ಟ್ ಮಲ್ತದು ಈ ರೇಂಜಿಗೆ ಕೊನೋಡನ ಮಸ್ತ್ ಬಂಗ ಬರ್ತದ. ಅಂಚನೆ ದಯಾನಂದ್ ಕತ್ತಲ್ ಸರ್ ಫಸ್ಟ್ ಹಿಡ್ದು ಇಡೆ ಮುಟ್ಟಲ್ಲ ಎಂಕ್ಲೆಗ್ ಬೆರಿ ಸಹಾಯ ಅದು ಉಂತುದು ಈತ್ ಪೊರ್ತು ಎಂಕ್ಲೆಗ್ ಕ್ಲೀನ್ ಆದ ಪಂದು ಕೊಡ್ತನಾರು ದಯಾನಂದ್ ಕತ್ತಲ್ ಸರ್ ಅರೆಗ್ಲ ಮಸ್ತ್ thanks. ಅಂಚನೆ ಈ ಟೀಮುಡು ಮಾತೆರ್ಲ ಒಂಜಿ ಎಡ್ಡೆ ಸಪೋರ್ಟ್ ಕೊಡ್ತೇರೆ ಮಾತೆರೆಗ್ಲ thanks ಪನ್ನೊಂದಿಲ್ಲ.
ನಮ್ಮೊಟ್ಟಿಗೆ ಎಂಗಲ್ನ ವಿಲನ್ ಪಾತ್ರಧಾರಿ ವೈದ್ಯರು ಪ್ರಾಣೇಶ್ ನಮ್ಮೊಟ್ಟಿಗುಳ್ಳೇರು ಬೊಕ್ಕ ನಾಯಕ ನಟೆ ಉಲ್ಲೇರು. ಮೇರು ದುಬೈ ಉಪ್ಪುನು ನೆಕ್ಕೋಸ್ಕರ ನೀನು ಕೋಡೆ ಬತ್ತೇರು. ಆರನೇ ಅಭಿಪ್ರಾಯ ಪನ್ನೋಡಕ್ಕೆ.
ಮಾತೆರ್ಗ್ಲ ಸೊಲ್ಮೆಲು. ಫೈನಲಿ ರಿಲೀಸ್ ಆವೊಂದುಂಡು ಪನೊಂದುಲ್ಲೆ. ಸೊ ಇಂದೆತ್ತ ಒಂಜಿ ಎಫರ್ಟ್ಸ್ ಎಂಕ್ಲೆಗೆ ಗೊತ್ತು ಏತ್ ಎಫರ್ಟ್ಸ್ ಪಾಡ್ದು ಮಲ್ತ ಬಂದು. ಸುಲಭ ಇಜ್ಜಾಂಡ್ ಆ್ಯಕ್ಚುಲಿ ಒಂಜಿ ಟೀಮ್ ಆದ್ ಮೇನು ಪುನಿ ಅಂಡರ್ಸ್ಟ್ಯಾಂಡಿಂಗ್ ಬೋರ್ಡು ಆ್ಯಂಡ್ ಓವರ್ ಆಲ್ ಎಂಕಲ್ನ ಕತ್ತಲ್ ಸರ್ ಉಪ್ಪಡು, ಹೇಮಂತ್ ಸರ್ ಉಪ್ಪಡು, ಮುಕ್ಕಲ್ನೊಂಜಿ ಆಶೀರ್ವಾದ ಹಿಡ್ದು ಮುಕ್ಕಲ್ನೊಂಜಿ ಧೈರ್ಯ ಹಿಡ್ದು ಎಂಕಲಿತ್ತೆ ಮೂಲುಲ್ಲ. ಎಲ್ಲಂಜಿ 24 ರಿಲೀಸ್ ಆವೊಂದುಂಡು. ಮೂವಿ ಬಗ್ಗೆ ಎಂಕಲ್ನ ಕತ್ತಲ್ ಸರ್ ಆಲ್ರೆಡಿ ಚೂರು ಎಕ್ಸ್ಪ್ಲನೇಷನ್ ಕೊಡ್ತೇರೆ. ಬೊಕ್ಕ ಎಂಕಲ್ನ ಡೈರೆಕ್ಟರ್ ಆಯ್ನ ಪ್ರಸಾದ್ ವರ್ಲಾತೆ. ಸೊ ಒಂಜಿ ಡಿಫ್ರೆಂಟ್ ಕಾನ್ಸೆಪ್ಟ್ ಬರ್ತದೆ ಬೈದ, ಒಂಜಿ ರಿಸ್ಕ್ ಬೈದ actually story based and comedy ಆತ ಏಟ್ ಬೋರ್ಡ್ ಆತುಪ್ಪುನಿ ಆ್ಯಂಡ್ ಫುಲ್ ಒಂಜಿ ನೀಟ್ ಆದ ಮಲ್ದ, ದಾಲ ಓವರ್ ಆದ ಪಡ ಅಂಚ ದಾಲ ಇಜ್ಜಿ. ಬೊಕ್ಕ ಆಲ್ರೆಡಿ ಒಂಜಿ ಪ್ರೀಮಿಯರ್ ಶೋ ಆತುಂಡು, ಜನಕುಲು ತೂತೇರು, ಅಕ್ಲೆನ ರಿವ್ಯೂ ಕೇನ್ಲೆ ಎಡ್ಡೆ ಉಪ್ಪುಂಡು ಪಂದ್ ಎಂದು. ಆ್ಯಂಡ್ ಆಲ್ಮೋಸ್ಟ್ ಮಾತ ರಿವ್ಯೂ ಆತೆ ಕ್ಲೀನ್ ಆದ್ ನೀಟ್ ಆದುಂಡು, ಮಾತೆಗ್ಲ ಖುಷಿ ಆತುಂಡು. ಆ್ಯಂಡ್ ಸೋಷಿಯಲ್ ಮೀಡಿಯಾದ ಆತೆ ಮಾತನ್ನ ರಿವ್ಯೂ ಅಂತ ತೂವೊಂದಿಲ್ಲ. And it was like ಒಂಜಿ ಖುಷಿನೇ ಬೇತೆ ಆಯ್ತಾ. ನನ ನಿಕಲ್ನ ಕೈ ತುಪ್ಪುನಿ ಎಂಕಲ್ನ ಜನಕುಲು ಎಂಕಲ್ ಮಿತ್ತುಕೊಂಡು ಓಡಾತೆ ನಿಕಲ್ ಒಂಜಿ ಆಶೀರ್ವಾದಡು ಎಂಕಲ್ ಗುರು ಆಪುನಿ. ಸೊ ಒಂಜಿ ಎಫರ್ಟ್ಸ್ ಪಾಡ್ದ ನಿಕಲಿಗೆ ಇಷ್ಟ ಆಂಡದು ಡೆಫಿನೆಟ್ಲಿ ನಿಕಲ್ನ ನೆರೆಕರಗ ನಿಕಲ್ನ ಫ್ಯಾಮಿಲಿ ಅವ್ರು ಮಾತಾಡ್ಲ ಪನ್ಲೆ. And yeah, thank you so much.
ಮಾತೇರ್ಗ್ಲ ನಮಸ್ತೆ, ನಾನು ಅಂಕಿತಾ ಪಟ್ಲ ಪಂದ್, ಬಲಿಪೆ ಚಿತ್ರದ ಹೀರೋಯಿನ್. ಸುರುಕಾದ್ ನಮ್ಮ ಬಲಿಪೆ ಚಿತ್ರತಂಡ ಇನಿ ಮೂಲಿಪ್ಪೆರ ಕಾರಣ ಪಂಡ ಮುಖ್ಯವಾದ ಹೇಮಂತ್ ಸರ್, ನಮ್ಮ ಬಲಿಪೆ ಮೂವಿದ ನಿರ್ದೇಶಕರು, ಅಂಚನೆ ನಮ್ಮ ಹೋಲ್ ಟೀಮ್ ಮುಂದೆ ಪನೊಲಿ. ಮೇಯ್ನ್ ಆದ್ ಈ ಮೂವಿ ಶೂಟಿಂಗ್ ಆದ್ ಒಂತೆ ಟೈಮ್ ಆತುಂಡು, ಒಂತೆ ಟೈಮ್ ಪಂಡ ವರ್ಷನೇ ಆತುಂಡು. ಆಂಡ ಅಪ್ಪೆನ ಆಶೀರ್ವಾದಡ್ ಅಂಚನೆ ನಮ್ಮ ಟೀಮದ ಒಂಜಿ ಹಾರ್ಡ್ ವರ್ಕ್ಡ್ ಇನಿ ಮೂಲು ಉಂಡು. ಅಂಚನೆ ಐತೊಟ್ಟಿಗೆ ನಿಕಲ್ನ ಮಾತೆರ್ನಲ ಆಶೀರ್ವಾದ ಸಪೋರ್ಟ್ ಎಂಕ್ಲೆಗ್ ಬೋಡು. ಉಂದುವೇ ಬರ್ಪುನ 24ಕ್ ರಿಲೀಸ್ ಆಯರ ಉಂಡು. ಐತೊಟ್ಟಿಗೆ ನಿಕಲ್ನ ಸಪೋರ್ಟ್ ಎಂಕ್ಲೆಗ್ ಬೋಡು ಪಂಡುದು ಕೇನೊಂದುಲ್ಲ.
ಎಲ್ರಿಗೂ ನಮಸ್ಕಾರ, ನಾನು ಆಕಾಶ್. ಹಾಗೆ ಬಲಿಪೆ ಸಿನಿಮಾ ಇದೆ 24ಕ್ಕೆ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲರೂ ನೋಡಿ. ಹಾಗೆ ಈ ಸಿನಿಮಾನಲ್ಲಿ 2 ಸಾಂಗ್ ಇದೆ, ಒಂದು ಪಾರ್ದನ, ಒಂದು ಟೈಟಲ್ ಟ್ರ್ಯಾಕ್ ಪಾರ್ದನ, ಮತ್ತು ಒಂದು love song, love duet song ಸರಿಸಮನ. ಪಾರ್ದನ ಒಂದು ನಮ್ಮ ತುಳು ಬಗ್ಗೆ, ಒಂದು ತುಳು ಕಲ್ಚರಲ್ ಬಗ್ಗೆ ಒಂದು ಮಾಡಿರೋ ಅಂಥ ಒಂದು ಸಾಂಗ್ ಇದು. ಹಾಗೆ ಲವ್ ಸಾಂಗ್ ಬಂದುಬಿಟ್ಟು ಇದು ನಮ್ಮ ತುಳು ಇಂಡಸ್ಟ್ರಿಗೆ ಬೇರೆ ಒಂದು ಫೀಲ್ ಇದೆ. ಆ್ಯಂಡ್ ನೀವು ಎಲ್ಲರೂ ಇಷ್ಟಪಡ್ತೀರಾ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಾಂಗ್ಸ್ಗೂ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಬಲಿಪೆ ಸಿನಿಮಾಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಇದೇ 24ನೇ ತಾರೀಕು ದಯವಿಟ್ಟು ಎಲ್ಲ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಮೂವಿ ನೋಡಿ ಸಪೋರ್ಟ್ ಮಾಡಿ. Thank you.
ಬಲಿಪೆ ಪಂಡ ದೈವ ದೇವರನ ನಂಬಿಕೆದ ಬಗ್ಗೆ ಮಾತ್ರ. ಕ್ಷೇತ್ರದೋಜವ ಒವೇ ದೈವ ಐಟ್ ಬರ್ರೆಜ್, ದೈವದ ಕತೆಲೆಜ್, ಕ್ಷೇತ್ರ ಮಾತ್ರ. ಆ ಕ್ಷೇತ್ರಗೂ ಪೋಪನವು ನಮಸ್ಕಾರ ಮಲ್ಪನವು, ಬಲ್ಲಿ ಬಣಪನವು ನಮಸ್ಕಾರ ಮಲ್ಪೊಡು, ದೈವದ ನಂಬಿಕೆ ಉಂಡು, ಪ್ರಾಕೃತಿಕ ಶಕ್ತಿ ಉಂಡೊಂದು ತೆರಿಪವನ ವಿಷಯ. ಒವೇ ದೈವ ಪಂಡದು ತೋಚ್ಪಾಯರಜ್ಜಿ, ದೈವ ಬರೇನೇಜ್, ಆ ನಂಬಿಕೆ ಕ್ಷೇತ್ರ ಬೊಕ್ಕ ಕ್ಷೇತ್ರದ ನಂಬಿಕೆ.
ನಿರ್ಮಾಪಕರಾದ ಹೇಮಂತ್ ಸ್ವರ್ಣ, ಪ್ರಸಾದ್ ಪೂಜಾರಿ, ಅಭಿಷೇಕ್, ದಯಾನಂದ ಜಿ ಕತ್ತಿಲ್ಸಾರ್ ಮುಂತಾದವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.